ಸರ್ಕಾರಕ್ಕೆ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ, ದಯಮಾಡಿ ನಮ್ಮಲ್ಲಿರುವಂತಹ ಏನು ಆಯುಧಗಳಿದಾವೋ, ಯುದ್ಧದ ಆಯುಧಗಳಿದಾವೋ, ಅವೆಲ್ಲ ಕೇವಲ ಆಯುಧ ಪೂಜೆಗೆ ಮಾತ್ರ ಉಪಯೋಗಿಸೋಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಮಟ್ಟ ಹಾಕಿ, ಪಾಕಿಸ್ತಾನವನ್ನು ಮಟ್ಟ ಹಾಕಿ. ನಾನು ಈ ಮೂಲಕ ನೇರವಾಗಿ ನಾನು ಹೇಳ್ತೀನಿ, ಪಾಕಿಸ್ತಾನವನ್ನು ಮಟ್ಟ ಹಾಕಿದ್ರೆ ಮಾತ್ರ ಎಲ್ಲೋ ಒಂದು ಕಡೆ ಉಗ್ರವಾದವನ್ನು ನಾವು ಮಟ್ಟ ಹಾಕಕ್ಕೆ ಸಾಧ್ಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದು ಹಾಗೆ ಏನು ಈ ಉಗ್ರರು ಈ ಥರ ಕೆಲಸ ಮಾಡಿದರು, ಅವರನ್ನು ಹಿಡಿದು ಅವರ ಕೈ ಕಾಲನ್ನು ಕಟ್ ಮಾಡಿ ಒಂದು ಮ್ಯೂಸಿಯಂ ಮಾಡಬೇಕು. ಆ ಮ್ಯೂಸಿಯಮಲ್ಲಿ ನಮ್ಮೆಲ್ಲರಿಗೂ ನೋಡುವಂಥ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ಎಷ್ಟೇ ದರ ನಿಗದಿ ಮಾಡಿದ್ರು ಕೇಂದ್ರ ಸರ್ಕಾರ ಖಂಡಿತವಾಗ್ಲೂ ಆ ದರವನ್ನು ನಾವು ಪಾವತಿ ಮಾಡಿ ಆ ಮ್ಯೂಸಿಯಮಿಗೆ ಹೋಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ರಹೀಮ್ ಅಂತ ಹೇಳಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಮಂಡಳಿಯ.